ಸ್ಯಾರಿ ಬ್ಲೌಸ್ ಅಂದರೆ ವರ್ಕ್ ಬ್ಲೌಸ್ ವರ್ಕ್ ಬ್ಲೌಸು ಹಾಕ್ಸ್ತೀವಿ ಅಂದರೆ ಮ್ಯಾ ಸ್ಟಾರ್ಟಿಂಗೇ ಸಾವಿರ ರೂಪಾಯಿ ಮೇಲೇ ಇರುತ್ತೆ ಅಲ್ವಾ? ಅಷ್ಟು ಸಾವಿರ ರೂಪಾಯಿಂದ ಹಿಡಿದು ಲಕ್ಷವರೆಗೂ ಇರುತ್ತೆ. ನಾವೊಂದು ಎರಡು ಮೂರು ಸಾವಿರದಲ್ಲಿ ಹಾಕ್ಸ್ಕೊಂಡಿದ್ರೆ ಅದನ್ನು ಮೇಂಟೈನ್ ಯಾವ ರೀತಿ ಮಾಡೋದಂದರೆ ಬೇಗ ಈ ಸ್ಟೋನ್ ವರ್ಕೆಲ್ಲನೂ ಬೇಗ ಕಪ್ಪಾಗ್ಬಿಡುತ್ತೆ. ಅದಕ್ಕೇನಪ್ಪ ಮಾಡಬೇಕಂದ್ರೆ ನಾವು ವರ್ಕ್ ಹಾಕ್ಸ್ಕೊಂಡು ಬಂದ ಕೂಡಲೇ ಈ ಥರ ಟ್ರಾನ್ಸ್ಪರೆಂಟ್ ನೆಲ್ ಪಾಲಿಶ್ ಸಿಗತ್ತೆ. ಇದೇನು ಇದೇನು ಜಾಸ್ತಿ ಕಾಸ್ಟ್ಲಿ ಏನಿಲ್ಲ, ಎರಡು ಮೂರು ಸಾವಿರ ಕೊಟ್ಟು ವರ್ಕ್ ಹಾಕ್ಸಿರ್ತೀವಿ. ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಯೋಚನೆ ಮಾಡಿದ್ರೆ ನಾವು ಇದನ್ನು ಮೇಂಟೈನ್ ಮಾಡ್ಕೊಬೇಕಾಗತ್ತೆ. ಆ ನೆಲ್ ಪಾಲಿಷ್ನ ಸ್ಟೋನ್ ಮೇಲೆ ಎಲ್ಲೆಲ್ಲಿ ಸ್ಟೋನ್ಸ್ ಇರುತ್ತೋ ವರ್ಕ್ ಅಂದರೆ ಥ್ರೆಡ್ ಮೇಲೆ ಹಾಕಕ್ಕೆ ಹೋಗಬೇಡಿ, ಬರೀ ಸ್ಟೋನ್ ಏನಿರುತ್ತೋ ಅದ್ರ ಮೇಲೆ ನೋಡಿಕೊಂಡು ನಿಧಾನವಾಗಿ ಹಚ್ಕೊಂಬಿಡಿ. ಅದು ಹಾಕುವಾಗಲೇ ಆಟೋಮೆಟಿಕ್ಲಿ ಅದು ಡ್ರೈ ಆಗಿಬಿಡತ್ತೆ. ನೀಟಾಗಿ ಹಚ್ಕೊಂಬಿಡಿ. ಕ್ಲಾತ್ ಮೇಲೆ ಯಾವುದೇ ಕಾರಣಕ್ಕೂ ಸೋರ್ಸೋಕ್ಕೆ ಹೋಗಬೇಡಿ. ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇದು ನೆಲ್ ಪಾಲಿಶ್ ಹಾಕಿರೋದ್ರಿಂದ. ಆ ಸ್ಟೋನ್ ಆಗಲಿ ಉದುರೋದಿಲ್ಲ, ಮತ್ತು ಕಲರ್ ಏನಿರುತ್ತೋ ಅದು ಡಲ್ನೆಸ್ ಹೋಗದೆ ಇರೋಂಗೆ ನೆಲ್ ಪಾಲಿಶ್ ಕಾಪಾಡುತ್ತೆ. ನೆಕ್ಸ್ಟ್ ಟೈಮ್ ನೀವು ವರ್ಕ್ ಹಾಕ್ಸಿದಾಗ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಈಗ ಆಲ್ಮೋಸ್ಟು ಪಾತ್ರೆಗಳಲ್ಲಿ ಅನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಾನು ಕೂಡ ಪಾತ್ರೆಯಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಗಂಜಿ ಬಗ್ಸುವಾಗ ಅಲ್ಲೇ ಇಟ್ಕೊಂಡಿರೋಕ್ಕಾಗಲ್ಲ. ಏನಪ್ಪ ಮಾಡಬೇಕಂದ್ರೆ ನೋಡಿ, ಈ ಥರ ಸೌಟನ್ನ ಪಾತ್ರೆಯಲ್ಲಿ ಬಗ್ಸುವಾಗ ಸೌಟನ್ನ ಗ್ರಿಪ್ಪಾಗಿ ಇಟ್ಬಿಟ್ಟು ಬಟ್ಟೆನೂ ಸಮೇತ ಅಲ್ಲಿ ಆ ಕಡೆ ಈ ಕಡೆ ಸೇರಿಸಿಕ್ಬಿಟ್ರೆ ಅಂತೂ ಗ್ರಿಪ್ ಇರುತ್ತೆ, ಯಾವುದೇ ಕಾರಣಕ್ಕೂ ಬೀಳಲ್ಲ. ನಾವು ಇಟ್ಕೊಂಡಿರೋ ಬದಲು ಬೇರೆ ಕೆಲಸನೂ ಮಾಡ್ಕೋಬೋದು. ನೋಡಿ ನಾನು ಎಷ್ಟು ಚೆನ್ನಾಗಿ ಇಟ್ಟಿದ್ದೀನಿ ಅಂತ. ಮತ್ತು ಸೌಟ್ ಇಡುವಾಗ ಅದ್ರ ತಕ್ಕನಂಗೆ, ಅಂದರೆ ಪಾತ್ರೆಗೆ ತಕ್ಕನಂಗೆ ನೋಡಿಕೊಂಡು ಟೈಟಾಗಿರೋ ಹಂಗೆ ಒಂದು ಸೌಟನ್ನ ನೀವು ಇಡಬೇಕಾಗತ್ತೆ. ಸೊ ನೆಕ್ಸ್ಟ್ ಟೈಮು ಅನ್ನ ಬ ಗಂಜಿ ಬಗ್ಸುವಾಗ ಈ ಟ್ರಿಕ್ನ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಈ ಮಳೆಗಾಲ ಮಳೆಗಾಲದಲ್ಲಿ ಬೇಳೆಕಾಳುಗಳಂತೂ ಮೆತ್ತಗಾಗ್ಬಿಡುತ್ತೆ, ಜೊತೆಗೆ ಹುಳನೂ ಬಂದ್ಬಿಡುತ್ತೆ. ಬಿಸಿಲು ಬೇರೆ ಇಲ್ಲ ಬಿಸಿಲಿಗೆ ಹಾಕೋದಕ್ಕೆ. ಅದರಲ್ಲೂ ಕಡಲೆಬೇಳೆ, ಈ ಹೆಸ್ರು ಕಾಳು ಎಲ್ಲ ಬೇಗ ಹುಳ ಬಂದ್ಬಿಡತ್ತೆ. ಏನು ಹಾಕಿಟ್ರು ಕೂಡ ಅದನ್ನು ಯಾವ ರೀತಿ ಕಾಪಾಡ್ಕೊಂಬರ್ಬೇಕಂತ ಹೇಳಿದ್ರೆ ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ಬಿಸಿಲಿಲ್ವಲ್ಲ, ಬಿಸಿಲಿಗೆ ಬದಲಾಗಿ ನೀವು ಈ ರೀತಿ ನೀವು ಟ್ರೈ ಮಾಡ್ಬೋದು. ಏನಪ್ಪ ಅಂತೇಳಿದ್ರೆ ನಾವು ಅಡುಗೆ ಮಾಡೇ ಮಾಡಿರ್ತೀವಿ, ದಿನನಿತ್ಯ ಮಾಡ್ತೀವಿ. ಮಾಡಿದಾದಮೇಲೆ ಸ್ಟವ್ ಮೇಲೆ ಬರ್ನರ್ ಇದ್ದೇ ಇರುತ್ತೆ. ಆ ಬರ್ನರ್ ಬಿಸಿ ಒಂದು ಅರ್ಧ ಗಂಟೆವರೆಗೂ ಬಿಸಿ ಹಾಗೇ ಇರುತ್ತೆ. ಈಗ ನಾನು ಸಾಂಬಾರು ಮಾಡಿದ್ದೀನಿ, ಸಾಂಬಾರು ಮಾಡಾದ್ಮೇಲೆ ಆ ಬಿಸಿ ತುಂಬ ಹೊತ್ತು ಹುರಿದಿರುತ್ತಲ್ವ, ಒಂದು ಅರ್ಧ ಗಂಟೆ ಆದರೂ ಇದ್ದೇ ಇರುತ್ತೆ. ಸೊ ಆ ಬಿಸಿ ಇರುವಾಗಲೇ ಒಂದು ಸ್ಟೀಲ್ ಪ್ಲೇಟಲ್ಲಿ ಆ ಬೇಳೆಕಾಳುಗಳೇನಿರುತ್ತೋ ಅದನ್ನು ನಾವು ಇಟ್ಬಿಡಬೇಕು. ಆಗಾಗ ಸ್ವಲ್ಪ ಕೈಯಲ್ಲಿ ಉರಿರಿ.
ಬಿಸಿಲಲ್ಲಿ ಒಂದು ಖಡಕ್ ಬಿಸಿಲಲ್ಲಿ ಇಟ್ಟಾಗ ಯಾವ ರೀತಿ ಆಗುತ್ತೋ ಅದೇ ರೀತಿ ಈ ಬಿಸಿಯಲ್ಲಿಡುವಾಗ ನಾವು ಬರ್ನರ್ ಮೇಲೆ ಇಡುವ ಇಟ್ಟಾಗ ಅದೇ ಥರ ಆಗತ್ತೆ. ಬೇಳೆಕಾಳುಗಳಿಗೆ ಸ್ವಲ್ಪ ಫ್ರೆಶ್ನೆಸ್ ಆಗತ್ತೆ, ಜೊತೆಗೆ ಹುಳ ಬರದೇ ಇರೋಂಗೆ ಕಾಪಾಡುತ್ತೆ. ಎಲ್ಲ ಬೇಳೆಕಾಳುಗಳನ್ನು ಮೂರೊತ್ತು ಅಡುಗೆ ಮಾಡೇ ಮಾಡಿರ್ತೀವಲ್ವ, ಸೊ ಆಗಾಗ ತೆಗ್ದು ತೆಗ್ದು ಈ ಥರ ಸ್ಟೀಲ್ ಪ್ಲೇಟ್ ಇಟ್ಟು ಈ ಥರ ಮಾಡ್ಕೊಳ್ಳಿ, ನಿಮಗೆ ಹುಳ ಬರ್ದೇ ಇರೋಂಗೆ ಕಾಪಾಡತ್ತೆ. ಅದೇ ಥರ ಎಲ್ಲ ಕಾಳುಗಳನ್ನು ಮಾಡ್ಕೋತೀನಿ ನಾನು. ಜೊತೆಗೆ ಕಡಲೆ ಬೀಜನೂ ಮಾಡ್ಕೋತೀನಿ. ಸ್ಟೀಲ ಇಡಿ, ಪ್ಲಾಸ್ಟಿಕ್ ಯಾರು ಇಟ್ಬಿಟ್ಟಿರ ಆಮೇಲೆ ಪ್ರಯೋಜನ ಆಗೋದಿಲ್ಲ. ಸ್ಟೀಲ್ ಇಟ್ಟರೆ ಸ್ವಲ್ಪ ಬಿಸಿ ಬೇಗ ಕಾಯುತ್ತೆ, ಅದಕ್ಕೋಸ್ಕರ ಅಷ್ಟೇ ಹತ್ತುತ್ತೆ, ಬಿಸಿ ಹತ್ತುತ್ತೆ. ಅದೇ ಥರ ಕಡಲೆ ಬೀಜನ ನಾನು ಮಾಡ್ಕೋತೇನೆ. ಯಾಕಂದರೆ ರೇಟುಗಳು ಒಂದಕ್ಕಿಂತ ಒಂದು ಜ ಬೆಲೆ ಹೆಂಗಿದೆ ಅಂದರೆ ಭಯಂಕರವಾಗಿದೆ. ಆದ್ದರಿಂದ ಯಾವುದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ. ಈ ಥರ ಬಿಸಿಯೆಲ್ಲ ಆದಮೇಲೆ ನೋಡಿಕೊಂಡು ಆಮೇಲೆ ನೀವು ನಿಮ್ಮ ಬಾಕ್ಸ್ ಏನಿರುತ್ತೋ ರೇಷನ್ ಬಾಕ್ಸ್ ಅದರೊಳಗಡೆ ಹಾಕಿ ಇಟ್ಕೊಂಬಿಡಿ. ಆಗಾಗ ಒಂದು ಹದಿನೈದು ದಿನಕ್ಕೆ ಈ ಮಳೆಗಾಲ ಹೋಗೋವರೆಗೂ ಆಗಾಗ ಸ್ವಲ್ಪ ಈ ಥರ ಮಾಡ್ಕೋತಾ ಇರಿ, ನಿಮ್ಮ ಬೇಳೆಕಾಳುಗಳು ಆಗಲಿ ಏನೂ ಕೇಳೋದಿಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್, ಬ್ರೆಡ್ ಏನಾದರೂ ತಂದಿರ್ತೀವಿ, ಮುಗಿತಾ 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 ರಬ್ಬರ್ ಬ್ಯಾಂಡ್ ಇರುತ್ತೆ, ಅದಕ್ಕೆ ಎಲ್ಲೋ ಒಂದು ಸಲ ಒಂದೊಂದು ಸಲ ಹಿಂಗೆ ಅಂದಿದ ತಕ್ಷಣ ಎಲ್ಲೋ ಎಗರ್ಬಿಡತ್ತೆ, ಸಿಗೋದೇ ಇಲ್ಲ. ಆ ಟೈಮಲ್ಲಿ ಏನಪ್ಪ ಮಾಡಿ ಅಂದರೆ ವಿತೌಟ್ ರಬ್ಬರ್ ಬ್ಯಾಂಡನ್ನ ಯಾವ ರೀತಿ ಇದನ್ನ ಸೆಕ್ಯೂರ್ ಮಾಡೋದಂದರೆ ನೋಡಿ, ಈ ಥರ ಚೆನ್ನಾಗಿ ಟೈಟಾಗಿ ಸುತ್ಕೊಳ್ಳಿ, ರೊಟೇಟ್ ಮಾಡಿ ಆ ಮೇಲಿನ ಕವರ್ ಖಾಲಿ ಏನಿರುತ್ತೆ ಅದನ್ನು ಈ ಥರ ಕೆಳಗಡೆಗೆ ಫೋಲ್ಡ್ ಮಾಡಿಬಿಟ್ರೆ ಯಾವುದೇ ರೀತಿ ಒಂದು ಚೂರು ಕೂಡ ಗಾಳಿ ಹೋಗದೆ ಇರೋಂಗಿದು ಕಾಪಾಡುತ್ತೆ. ನೆಕ್ಸ್ಟ್ ಟೈಮು ಬ್ರೆಡ್ ತಂದಮೇಲೆ ಈ ಟಿಕ್ನ ಈ ಟ್ರಿಕ್ಸ್ನ ನೀವು ಟ್ರೈ ಮಾಡಿ ನೋಡಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಯಾವ ಟಿಪ್ ಇಷ್ಟ ಅಂತ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ಕನ್ನು ಫಾಲೋ ಮಾಡಿ. Thank you very much.